ನಮಸ್ಕಾರ ದೇವರು, ನಾನು ನಿಮ್ಮ mandya huduga ಶಿವಕುಮಾರ್. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಶಿವಾಲದಪ್ಪ ಬೆಟ್ಟ, ದೊಡ್ಡ ಬೆಟ್ಟ ಮತ್ತು ಚಿಕ್ಕ ಬೆಟ್ಟ ಎರಡಿದೆ ಅಂತ. ಸೊ ನಾವು ಇವಾಗ ನೋಡ್ತಿರೋದು ಚಿಕ್ಕ ಬೆಟ್ಟ, ಆಫ್ಟರ್ ದೊಡ್ಡ ಬೆಟ್ಟದ ಹೇಳ್ತಾ ಹೋಗ್ತಿರ್ತೀನಿ. ಆಲ್ರೆಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ದೊಡ್ಡ ಬೆಟ್ಟಕ್ಕೆ ಹೆಂಗೆ ಹೋಗ್ಬೇಕು ಅನ್ನೋದನ್ನ. ರೂಟ್ ಒಂದು ಅಪ್ಲೋಡ್ ಮಾಡಿಲ್ಲ, ಅದನ್ನು ಇದರಲ್ಲಿ ತೋರಿಸ್ತೀನಿ. Then ಇವಾಗ ನಾವು ಚಿಕ್ಕ ಬೆಟ್ಟ ಏನಿದೆ, ಇದು ಎಂಟ್ರೆನ್ಸ್ ಆಗ್ತಿದ್ದಂಗೆ ನಾವು ಸ್ಟಾರ್ಟಿಂಗು ನಂದೀಶ್ವರನ ವಿಗ್ರಹ ನೋಡ್ತಾ ಹೋಗ್ಬೋದು. ಸೊ ಸಖತ್ತಾಗಿದೆ ಗುರು, ಅಲ್ಟಿಮೇಟ್ ಆಗಿದೆ. ನಾನು ನೋಡಂತೂ ಕಳೆದೋದೆ. ಆವತ್ತಿನ ದಿನ ಫಂಕ್ಷನ್ ಇದ್ರಿಂದ ಫುಲ್ಲು ಡೆಕೋರೇಷನ್ ಮಾಡಿದರು. ಸೊ ನೋಡೋದಕ್ಕಂತೂ ಇನ್ನೂ ಮಸ್ತಾಗಿ ಕಾಣಿಸ್ತಾ ಇತ್ತು. ಬನ್ನಿ ಇವಾಗ ನಾವು ಸ್ಟಾರ್ಟಿಂಗಿಂದ ನೋಡ್ತಾ ಹೋಗೋಣ. ಬಟ್ ಏನಂದರೆ ಅವತ್ತು ಒಂದು ಫಂಕ್ಷನ್ ಇಟ್ಕೊಂಡಿರೋದ್ರಿಂದ ಜನ ಹೆವಿ ಇದ್ದಾರೆ, ರಶ್ ಇದೆ. Then ಇದೇನಪ್ಪ ಅಂದರೆ ನಾಗರ ವಿಗ್ರಹ. ಸೊ ಅದು ಕೂಡ ಅಷ್ಟೇ ಮಸ್ತು ಸಖತ್ತಾಗಿದೆ ಗುರು. ಲೊಕೇಶನ್ ಅಂತೂ ಫುಲ್ಲು ಚಿಂದಿಯಾಗಿದೆ, ಅಲ್ಟಿಮೇಟ್ ಆಗಿದೆ. ನಾವೇನಾರು ಈ ಕಡೆ ಸಂಗಮ ಸೈಡ್ ಏನಾರು ಹೋಗಿ ಚುಂಚಿ ಫಾಲ್ಸ್ ಹೋಗಿ ರಿಟರ್ನ್ ಬರ್ಬೇಕಾದ್ರೆ ಉಯ್ಯಂಬಳ್ಳಿಯಿಂದ ಒಂದು ಚಿಕ್ಕ ರೋಡ್ ಹೋಗುತ್ತೆ, ರೈಟ್ ಸೈಡ್ ಇತ್ಕೊಂಡು ಶಿವಲದಪ್ಪ ಬೆಟ್ಟಕ್ಕೆ ಬಂದರೆ ಒಂದು 3 ಇಂದ 4 ಕಿಲೋಮೀಟ್ರಿಂದ 5 ಕಿಲೋಮೀಟ್ರು ಸಖತ್ತಾಗಿದೆ ಪ್ಲೇಸು. ಹೋಗಿ ಬಂದರೆ ಮಸ್ತು. ಜೊತೆಗೆ ಏನಪ್ಪ ಅಂದರೆ ಅಲ್ಲಿರೋ ವೇವ್ ಪಾಯಿಂಟು, ಜೊತೆಗೆ ಅಲ್ಲಿರುವಂಥ ಲೊಕೇಶನ್ನು ಅಲ್ಟಿಮೇಟ್ ಆಗಿದೆ ಗುರು. ಕಳೆದೋಗ್ಬಿಡ್ತೀವಿ ನೋಡ್ತಾ ಇದ್ದರೆ, ಅಷ್ಟು ಸಖತ್ತಾಗಿದೆ. Then ಇದೇನು ನಾವು ನೋಡ್ತಿದ್ದೀವಿ, ಇದು ಬೆಟ್ಟದ ಮೇಲ್ಗಡೆ ಇರೋದು. ಅಂದರೆ ಚಿಕ್ಕ ಬೆಟ್ಟ ಏನಿದೆ ಕೆಳಗಡೆ ಬೆಟ್ಟ, ಅದ್ರ ಮೇಲ್ಗಡೆ ಇರುವಂಥ ವೇವ್ ಪಾಯಿಂಟ್ ಇದು. ಸೊ ಅದು ಕೂಡ ಸಖತ್ತಾಗಿದೆ. ದೇವಸ್ಥಾನ ಅಷ್ಟೇ ಮಸ್ತಾಗಿದೆ. ಹಳೆ ಟೈಪಲ್ಲಿ ಸೀಟಿನಲ್ಲಿದ್ರು ಒಳಗಡೆ ಮಾತ್ರ ಡಿಸೈನು ಡೆಕೋರೇಷನ್ ಸಖತ್ತಾಗಿ ಮಾಡಿದ್ರು. ಔಟ್ ಸೈಡು ಫಂಕ್ಷನ್ ಇಟ್ಕೊಂಡಿದ್ರಿಂದ ಮೇ ಬಿ ಆವತ್ತಿನ ದಿನ ಆ ಥರ ಪೂಜೆ ಇಟ್ಕೊಂಡಿದ್ರೆ ಏನೋ ಗೊತ್ತಿಲ್ಲ. ಬಟ್ ಏನಂದರೆ ಅವತ್ತಿನ ದಿನ ಪೂಜೆ ವಿಡಿಯೋ ಅಂತೂ ಸಖತ್ತಾಗಿದೆ ಗುರು. ಬನ್ನಿ ತೋರಿಸ್ತಾ ಹೋಗ್ತಿರ್ತೀನಿ. ನಾವು ಹೋಗಿದ್ದ ದಿನ ರಶ್ ಇರೋದ್ರಿಂದ ತುಂಬ ಲೈನ್ ಇತ್ತು, ಹಂಗಾಗಿ ನಾವು ಲೈನ್ ಫಾಲೋ ಮಾಡ್ಕೊಂಡು ಹೋದ್ವಿ. ಇಲ್ಲ ಅಂದ್ರೂ ಒಂದು 4-5 ಲೈನು ರೌಂಡ್ ಹೊಡೆದಿದ್ದೀವಿ. ಇದೇನಿದೆ ನಂದಿ ಕೊಳ. ಸೊ ಅಲ್ಲಿ ನಂದಿ ವಿಗ್ರಹ ಕೂಡ ಸ್ಥಾಪನೆ ಮಾಡಿದ್ದಾರೆ. ಸೊ ಕಲ್ಯಾಣಿ ಹತ್ರ ನಂದಿ ವಿಗ್ರಹ ಇದೆ. Then ಜೊತೆಗೆ ಏನಪ್ಪ ಅಂದರೆ ಸುತ್ತಮುತ್ತ ಚಿಲ್ಡ್ರನ್ಗಳಿಗೂ ಅಷ್ಟೇ ಫೋಟೋ ಶೂಟಿಂಗ್ ಆಗಲಿ ಆಟ ಆಡ್ಸೋಕ್ಕಾಗಲಿ ಮಸ್ತಾಗಿದೆ ಗುರು, ಸಖತ್ತಾಗಿದೆ. ಚಿಲ್ಡ್ರನ್ಗೂ ಒಳ್ಳೆ ಪ್ಲೇ ಗ್ರೌಂಡ್ ಕೂಡ ಇದೆ. Then ಜೊತೆಗೆ ಅಲ್ಲಿದ್ದು ಡಿಸೈನು ಕಲರ್ ಎಲ್ಲ ಮಸ್ತಾಗಿದೆ. Then ಇದೇನು ನೋಡ್ತಿದ್ದೀವಿ ನಾವು, ಇದು ಔಟ್ ಸೈಡ್ ಪೀಕು. ಅದರಲ್ಲೂ ಮಾರ್ನಿಂಗ್ ಟೈಮಲ್ಲಿ ನೋಡಿದ್ರು ಅಂತ ಕಳೆದೋಗ್ತೀವಿ, ಆ ರೇಂಜಿಗಿದೆ. ಬನ್ನಿ ಇವಾಗ ನಾವು ಇನ್ಸೈಡ್ ಹೋಗೋಣ, ಇನ್ಸೈಡ್ ಹೋಗಿ ದರ್ಶನ ಮಾಡೋಣ, ಆಫ್ಟರ್ ನೋಡೋಣ. ಬಟ್ ಏನಂದರೆ ಹೆವಿ ಜನ ರಶ್ ಇದೆ. ಸೊ ನೋಡ್ತಾ ಇರ್ತೀವಿ ನಾವು ಇಲ್ಲಿ. ಇಲ್ಲ ಅಂದರೂ ನಮ್ಮಮ್ಮ ಅಂದರು 4-5 ಲೈನ್ ದಾಟ್ಕೊಂಡು ಬರ್ತೀವಿ ನಾವು. ಸೊ ಏನು ಅನ್ಸೋದಿಲ್ಲ, ಬಂದ್ಬಿಡ್ತೀವಿ ಆರಾಮಾಗಿ. ಅಲ್ಲಿ ಸುತ್ತಮುತ್ತ ಶಿವಂದು ವಿಗ್ರಹಗಳು ಮತ್ತು ಫೋಟೋಗಳು, ಹಳೇ ಫೋಟೋಗಳೆಲ್ಲ ಇದೆ ಪರಶುರಾಮದೆಲ್ಲ. ಇದೆಲ್ಲ ಪರಶುರಾಮ ಅವರ ವಿಗ್ರಹಗಳು. Then ಜೊತೆಗೆ ನೋಡೋಣ ಬನ್ನಿ ಅಲ್ಲೆಲ್ಲ ಹೆಂಗಿದೆ ಅಂತ. ಬಟ್ ಇನ್ನೂ ಒಂದು ಏನಪ್ಪ ಅಂದರೆ, ಇವತ್ತಿನ ಪೂಜೆ ಏನಿತ್ತು ನಾವು ಹೋಗಿದ್ದ ದಿನ, ಅವತ್ತಂತೂ ಗುರು ಒಳ್ಳೆ ಟೈಮಲ್ಲಿ ಹೋಗಿದ್ವಿ, ಸಖತ್ತಾಗಿತ್ತು ಪೂಜೆ ಮಾತ್ರ, ಅಲ್ಟಿಮೇಟ್ ಆಗಿತ್ತು. ಒಳಗಡೆ ಅದು ರೆಡಿ ಏನು ಮಾಡಿದ್ದಾರೆ ಡೆಕೋರೇಷನ್ನು, ಅದಂತೂ ಚಿಂದಿಯಾಗಿತ್ತು ಗುರುವೆ. ಸೊ ಬನ್ನಿ ಹಾಗೆ ತೋರಿಸ್ತೀನಿ, ನೋಡ್ತಾ ಹೋಗೋಣ. ಮತ್ತು ನೀವೇನಾದರೂ ಆ ಕಡೆ ಹೋದರೆ ಈ ಲೊಕೇಶನ್ ಅಂತೂ ಮಿಸ್ ಮಾಡ್ಕೊಳ್ಬೇಡಿ. ಜನ ಕಮ್ಮಿ ಇತ್ತು ಅಂದಾಗ ಇನ್ನೂ ಮಸ್ತಾಗಿರುತ್ತೆ. ಸೊ ಆವಾಗ ಇನ್ನೂ ಆರಾಮಾಗಿ ಒಳ್ಳೆ ದರ್ಶನ ಮಾಡ್ಕೊಂಡು ಸುತ್ತಾಡ್ಕೊಂಡು ಒಂದಷ್ಟು ಫೋಟೋ ಗೀಟೋ ವೀಡಿಯೋಸ್ ಎಲ್ಲ ಹೊಡ್ಕೊಂಡು ಬರ್ಬೋದು. Then ಇವಾಗ ನಾವೇನು ನೋಡ್ತಿದ್ದೀವಿ, ಇದು ಡೆಕೋರೇಷನ್ ಮಾಡಿರೋದು ದೇವ್ರ ವಿಗ್ರಹಕ್ಕೆ. ಸೊ ಅವತ್ತಿನ ದಿನ ಪೂಜೆ ಇಟ್ಕೊಂಡಿರೋದಕ್ಕೋಸ್ಕರನೇ ಮಸ್ತಾಗಿದೆ. ಅವತ್ತೇನಂದರೆ ಸಾಮೂಹಿಕ ವಿವಾಹ ಇತ್ತಲ್ಲ, ಹಾಗಾಗಿ ಏನಂದರೆ ಒಂದು ಸ್ವಲ್ಪ ಜಾಸ್ತಿನೇ ಡೆಕೋರೇಷನ್ ಮಾಡಿ ಪೂಜೆ ಚೆನ್ನಾಗಿ ಮಾಡಿದ್ದಾರೆ. ಸೊ then ಏನಂದರೆ ಸಖತ್ತಾಗಿದೆ ಗುರು. ಒಳಗಡೆ ಹೋಗೋದಕ್ಕೆ ಅಲ್ಲೆಲ್ಲ ಬಿಡೋದಿಲ್ಲ ನಮ್ಮನ್ನ. ಸೊ ನಾನು ಸ್ವಲ್ಪ ದೂರದಿಂದಲೇ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಈ ಥರ ಬಂದಿದೆ. ಇನ್ನು ಒಳಗಡೆ ಬಿಟ್ಟಿರೋ ಸಖತ್ತಾಗಿರೋದು. ಬನ್ನಿ ಇವಾಗ ಸೆಂಟ್ರಿಂದ ಒಂದು ವೀಡಿಯೋ ತೋರಿಸ್ತೀನಿ. ಬಟ್ ಏನಂದರೆ ಗುರು, ಆದ್ರೂ ಸಖತ್ತಾಗಿತ್ತು ಗುರು. ಸೊ ಅವತ್ತಿನ ದಿನ ಫಸ್ಟ್ ಟೈಮ್ ನಾನು ಹೋಗಿದ್ದು. ಹೋದಿಕ್ಕೂ ಒಂದು ಸ್ವಲ್ಪ ಖುಷಿನೂ ಆಯಿತು, ದರ್ಶನನೂ ಚೆನ್ನಾಗಾಯಿತು. Then ಜೊತೆಗೆ ಏನಪ್ಪ ಅಂದರೆ ಡೆಕೋರೇಷನ್ ನೋಡಿ ಇನ್ನೂ ಖುಷಿ ಆಯಿತು. ಸೊ ಬನ್ನಿ ಆಶೀರ್ವಾದ ಮಾಡ್ಕೊಳ್ಳೋಣ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇವಾಗ ನಾವು ನೆಕ್ಸ್ಟ್ ನಮ್ಮ ಜರ್ನಿ ಮುಂದೆ ಪಯಣ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟ್ ಇದು ಏನಿದೆ ಇದೆಲ್ಲ ಇನ್ಸೈಡ್ ಇರೋದು ಗುರು. ಶಿವಂದು ಏನಿದೆ ಶಿವಾಲದಪ್ಪ ಬೆಟ್ಟದಲ್ಲಿ ಅದನ್ನ ಡೆಕೋರೇಷನ್ ಮಾಡಿರೋದು. ಇದು ಪರಶುರಾಮರದು. ಅಲ್ಲಿ ಹೋಗೋಣ ನಾವು, ಇಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗೋಣ. ಜನ ಅಂತೂ ಹೆವಿ ರಸ್ ಇದ್ರು ಮಾತ್ರ. ಸೊ ಸೆಂಟ್ರಲ್ ಪರಶುರಾಮರು ಶಿವರ ಮುಂದೆಗಡೆ ಇದ್ದಾರೆ ಧ್ಯಾನ ಮಾಡ್ತಾ. Then ಜೊತೆಗೆ ಅಲ್ಲಿ ಸುತ್ತಮುತ್ತ ಎಲ್ಲ ಸಣ್ಣ ಸಣ್ಣದು ಶಿವ ವಿಗ್ರಹಗಳು ಇಕ್ಕಿದ್ದಾರೆ. ಚೆನ್ನಾಗಿದೆ ಗುರು. ಆದರೂ ದೀಪದಾರತಿ ಮಾಮೂಲಿ ಇದೆಲ್ಲ ಇತ್ತು. ಸೊ ಇವಾಗ ನಮ್ಮ ದರ್ಶನ ಮುಗೀತದೆ, ನಾವು ಔಟ್ಸೈಡ್ ಬರ್ತೀವಿ. ಹೊರಗಡೆ ಪ್ರಸಾದ ಕೂಡ ಇರುತ್ತೆ. ಮೇ ಬಿ ಇಲ್ಲಿ ಯಾವಾಗಲೂ ಇರುತ್ತೆ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾವು ಹೋಗೋದು ದಿನ ಪುಣ್ಯಕ್ಕಿತ್ತು, ಅದೇ ಖುಷಿ. ಬಟ್ ಏನಂದರೆ ಗುರು, ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ಇದು ಡೌನ್ ಬರೋದು, ನಾವು ರಿಟರ್ನ್ ಬರೋ ಜಾಗ ಮಸ್ತಾಗಿದೆ ಗುರು. ಅಲ್ಲಿ ಫೋಟೋ ಶೂಟ್ಗೂ ಸಖತ್ತಾಗಿದೆ ಜಾಗ, ನೋಡೋದಕ್ಕೂ ಚೆನ್ನಾಗಿದೆ. ಆರಾಮಾಗಿ 2 ಅವರ್ಸ್ 3 ಅವರ್ಸ್ ಎಂಜಾಯ್ ಮಾಡ್ಕೊಂಡು ಅಲ್ಲೆಲ್ಲ ಸುತ್ತಾಡ್ಕೊಂಡು ಬರ್ಬೋದು. 1 ಅವರ್ಗಂತೂ ಮೋಸ ಇಲ್ಲ. ದರ್ಶನ ಮಾಡ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡು ಪ್ಲೇಸ್ ಲೊಕೇಶನ್ ನೋಡ್ಕೊಂಡು ಬರ್ಬೋದು. ಸೊ ಇಲ್ಲಿಂದ ನಾವು ಇನ್ನೂ ಮುಂದೆ ಹೋಗ್ತೀವಿ ಅಂದರೆ ದೊಡ್ಡ ಬೆಟ್ಟ ಏನಿದೆ ಅಲ್ಲಿಗೆ ಹೋಗ್ಬೋದು. ಬಟ್ ಅಲ್ಲಿಗೆ ಏನಪ್ಪ ಅಂದರೆ ಅದು ಸ್ವಲ್ಪ ಘಾಟ್ ಸೆಕ್ಷನ್ ಇರೋದ್ರಿಂದ ರೋಟು ಘಾಟ್ ರೂಟ್ ಇದೆ. ಮತ್ತು ಏನಂದರೆ ಹುಷಾರಾಗಿ ಹೋಗ್ಬೇಕು ಗುರು. ಅಲ್ಲಿ ಆನೆಗಳು ಕಾಟ ಕೂಡ ಅಂತ ಹೇಳ್ತಾರೆ. ಅಲ್ಲಿಗೆ ಏನಾರು ಹೋಗ್ಬೇಕು ಅಂದರೆ ಒಬ್ಬರು ಇಬ್ಬರು 5 ಜನ 6 ಜನ ಎಲ್ಲ ಹೋಗೋಕೆ ಹೋಗ್ಬೇಡಿ, ಗುಂಪು ಗುಂಪಲ್ಲಿ ಹೋಗ್ಬೇಕು, 10-15 ಜನ. ಸೊ ಜೊತೆಲಿ ಹೋಗ್ಬೇಕಾದ್ರೆ ಒಂದಷ್ಟು ಪಟಾಕಿ ಗಿಟಾಕಿ, ಆನೆ ಪಟಾಕಿ, ಲಕ್ಷ್ಮೀ ಪಟಾಕಿ ಎಲ್ಲ ಇಟ್ಕೊಂಡು ಹೋಗಿ ಆನೆ ಓಡಿಸೋದಕ್ಕೆ ತುಂಬ ಈಸಿ ಆಗುತ್ತೆ. Then ಈ ಲೊಕೇಶನ್ ಅಂತೂ ಸಖತ್ತಾಗಿತ್ತು, ಇಷ್ಟ ಆಯಿತು. ಕೆಳಗಡೆ ಇನ್ನೂ ಒಂದು ಲೊಕೇಶನ್ ಇಲ್ಲ, ಅಲ್ಲೂ ತುಂಬ ಮದುವೆಗಳೆಲ್ಲ ನಡೀತವೆ ಅಂತ ಹೇಳ್ತಾರೆ. Then ಇಲ್ಲೇನಂದರೆ ಇಲ್ಲಿ ಹೋಗೋದಕ್ಕೆಲ್ಲ ಒಳ್ಳೆ ರೂಟ್ ಹೆಂಗಿದೆ, ರೂಟ್ ಚೆನ್ನಾಗಿದೆ. ಬಟ್ ಮೇಲ್ಗಡೆ ಬೆಟ್ಟ ಏನಿದೆ ದೊಡ್ಡ ಬೆಟ್ಟ, ಅಲ್ಲಿಗೆ ಹೋಗೋದಕ್ಕೇ ರೂಟ್ ಒಂದು ಸ್ವಲ್ಪ ರಿಸ್ಕು. ಚಿಕ್ಕ ಬೆಟ್ಟ ಏನಂದರೆ ಕೆಳಗಡೆ ಇರೋದ್ರಿಂದ ಅಲ್ಲಿ ದೇವಸ್ಥಾನದವರೆಗೂ ಕ್ಲೀನಾಗಿ ತಾರಿದೆ. ದೇವಸ್ಥಾನದ ಹತ್ರನೂ ಮಸ್ತಾಗಿದೆ ಜಾಗ, ಚೆನ್ನಾಗಿದೆ ಗುರು. ಮತ್ತು ಚಿಲ್ಡ್ರನ್ಗಳಿಗಂತೂ ಒಳ್ಳೆ ಪ್ಲೇ ಗ್ರೌಂಡ್ ಇದೆ. ಮತ್ತು ಇಲ್ಲಿ ವ್ಯೂ ಪಾಯಿಂಟಲ್ಲಂತೂ ಫೋಟೋಶೂಟ್ ವೀಡಿಯೋಗಳಿಗಂತೂ ಸಖತ್ತಾಗಿದೆ.
ಆದರೂ ಅಲ್ಟಿಮೇಟ್ ಆಗಿದೆ ಗುರು, ಏನು ತೊಂದರೆ ಇಲ್ಲ. ಓದಿದ್ದಕ್ಕೂ ಅಲ್ಲಿ ಅವತ್ತಿನ ದಿನ ಅಲ್ಲಿಗೆ ಹೋಗಿದ್ದಕ್ಕೂ ಏನು ಇದು ಬೇಜಾರಿಲ್ಲ. ಸೊ ಇಲ್ಲಿ ಸಂಗಮ ನಿಯರ್ ಅಕ್ಕಪಕ್ಕ ಹೋಗಿ ಬರ್ತಿದ್ವಿ ಚುಂಚಿ ಫಾಲ್ಸ್ ಅಂದರೆ ಇಲ್ಲಿಗೂ ಹೋಗಿದ್ದು ಬನ್ನಿ. ಅಲ್ಲಿಂದ ಒಂದು 4 to 5 kilometre ಅಷ್ಟೇ, ಜಾಸ್ತಿ ಇಲ್ಲ. ಸೊ ಡ್ರೈವ್ ಮಾಡ್ಬೇಕಾದ್ರೆ ಸೇಫಾಗಿಯೇ ಡ್ರೈವ್ ಮಾಡಿ. ಲೊಕೇಶನ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಹೋಗಿ ವಿಸಿಟ್ ಮಾಡಿ ನೋಡಿ, ನೋಡ್ಕೊಬಂದು ಏನು ಅನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ. ಅಪ್ಪಿ ತಪ್ಪಿ ಯಾರಾದರೂ ಈ ವಿಡಿಯೋ ನೋಡ್ತಿರೋ ಅಲ್ಲೋಗಿದ್ದು ಬಂದರೆ ಅಂದರೆ ಲೊಕೇಶನ್ ಹೆಂಗಿದೆ ಅನ್ನೋದನ್ನು ಕಮೆಂಟ್ ಮಾಡೋದು ಮರೆಯೋಕೆ ಹೋಗಬೇಡಿ. ನಾನು ನಿಮಗೆ ದೊಡ್ಡ ಬೆಟ್ಟ ಏನು ಹೇಳಿದೆ, ಅದು ರೂಟು ಘಾಟ್ ರೂಟ್ ಅಂತ ಹೇಳಿದ್ನಲ್ಲ, ಯಾವ ಥರ ಇದೆ, ಹೆಂಗೆ ಹೋಗೋದು ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತಿರ್ತೀನಿ. ಸೊ ಬನ್ನಿ ಅದನ್ನು ನೋಡೋಣ. ಇಲ್ಲಿ ಕೂಡ ಅಲ್ಲಿ ಏನಕ್ಕೆ ಕಾಣಿಸ್ತಿದೆ, ಅಲ್ಲಿ ಕೂಡ ಶಿವ ದೇವಸ್ಥಾನ ಇದೆ. ಸೊ ಶಿವಾಲದಪ್ಪ ಬೆಟ್ಟನೇ ಅದನ್ನು, ಅಲ್ಲೂ ಪೂಜೆ ಮಾಡಿಸ್ತಾರೆ. ಇನ್ನು ಕೆಲವರು ಏನಂದರೆ ಮೇಲ್ಗಡೆ ಹೋಗ್ತಾರೆ. ಇಲ್ಲಿ ತುಂಬ ಮದುವೆಗಳು ಕೂಡ ನಡೀತಾ ಇರ್ತವೆ. ಸೊ ಇವಾಗ ನಾವು ಘಾಟ್ ರೂಟಲ್ಲಿ ಮುಂದೆ ಹೆಂಗೆ ಹೋಗೋದು ಅನ್ನೋದನ್ನು ತೋರಿಸ್ತೀನಿ. ಅದು ಫುಲ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಮೇಲ್ಗಡೆ ದೊಡ್ಡ ಬೆಟ್ಟನ. ಬಟ್ ಇದು ವಿಡಿಯೋ ರೂಟ್ ಇವಾಗ ನೋಡ್ತಾ ಹೋಗೋಣ. ಈ ದೊಡ್ಡ ಬೆಟ್ಟಕ್ಕೆ ಹೋಗೋದು ಹೆಂಗಪ್ಪ ಅಂದರೆ, ಅಲ್ಲಿ ನಾವೇನು ಕೆಳಗಡೆ ಬಂದ್ವಿ ಡೌನಲ್ಲಿ ಲೆಫ್ಟಿಗೆ ತಗೊಂಡು ಒಂದು ರೋಡ್ ಇದೆ, ಇದು ಫಾರೆಸ್ಟ್ ಝೋನ್ ಸೇರ್ಕೊಳ್ಳುತ್ತೆ ಎಲ್ಲ. ಸೊ ಇಲ್ಲಿಂದ ಬಂದ್ಬಿಟ್ಟದ್ದೆ ಒಂದು ಮಣ್ಣು ರೋಡ್ ಸಿಗುತ್ತೆ, ಕೆರೆ ಒಂದಿದೆ ಅಲ್ಲಿ, ಅಂದರೆ ಆನೆ ಹಳ್ಳ ಅಂತ ಹೇಳ್ತಾರೆ, ಆನೆ ನೀರು ಕುಡಿಯೋಕ್ಕೆ ಬರುತ್ತಂತೆ. ಅಲ್ಲಿ ಒಂದು ಲೆಫ್ಟಿಗೆ ಮಣ್ಣು ರೋಡ್ ಹೋಗುತ್ತೆ. ಅದು ಒಂದೇ ರೂಟು ಗುರು, ಏಕ್ಸ್ನ ಕಂಟಿನ್ಯೂಸ್ಲಿ ಒಂದೇ ರೂಟು. ಅಮ್ಮಮ್ಮ ಅಂದ್ರೂ ಇಲ್ಲ ಅಂದರೂ ಒಂದು 5 to 6 kilometre may be ಅಂದ್ಕೊಂಡಿದ್ದೀನಿ ನಾನು. ಕ್ಲೀನಾಗಿ ಕಿಲೋಮೀಟ್ರ್ ನೋಡಿಲ್ಲ, ಒಂದಷ್ಟು ಆಗುತ್ತೆ ಅಂದ್ಕೊಂಡಿದ್ದೀನಿ, 4ರಿಂದ 5 kilometre may be. So route ಮಾತ್ರ ಹಿಂಗೆ ಇದೆ. ಹೋಯ್ತಾ ಹೋಗ್ತಾ ಸ್ವಲ್ಪ ಏನಂದರೆ ಘಾಟ್ ಸೆಕ್ಷನ್ ಇದೆ, ಟರ್ನಿಂಗ್ಗಳಿದೆ ಮತ್ತು ಅಪ್ಗಳಿದೆ. ಸೊ ಪಕ್ಕ ರೈಡಿಂಗ್ ಬರುತ್ತೆ ಅಂದರೆ ಬೈಕಲ್ಲಿ ಹೋಗಿ, ಇಲ್ಲ ಅಂದರೆ ಬೈಕ್ ಓಡಿಸೋರ ಜೊತೆ ಹೋಗಿ. ರೂಟ್ ಹಿಂಗಿದೆ ಗುರು, ಹೋಯ್ತಾ ಹೋಯ್ತಾ ಇನ್ನೂ ಅಪ್ ಆಗುತ್ತೆ. ಬಟ್ ಏನಂದರೆ ತುಂಬ ಹುಷಾರಾಗಿ ಸೇಫಾಗಿ ಡ್ರೈವ್ ಮಾಡಿ ಇಲ್ಲೋಗ್ಬೇಕಾದ್ರಂತೂ. ಚೆನ್ನಾಗಿದೆ. ಇನ್ನು ಮೇಲ್ಗಡೆ ಬೆಟ್ಟ ಇನ್ನೂ ಚೆನ್ನಾಗಿದೆ. ಅಲ್ಲಿ ಒಂದು ಪಾಯಿಂಟ್ ಇದೆ, ಜಿಂಕೆ ಪಾಯಿಂಟು ಅಂತ ಏನೋ ಕರೀತಾರೆ, ಅಲ್ಲಿಗೆ ಹೋದರೆ ಇನ್ನೂ ಚೆನ್ನಾಗಿದೆ. ಸೊ ಇಲ್ಲಿಗೆ ಹೋಗ್ಬೇಕಾದ್ರೆ ಹುಷಾರಾಗಿಯೇ ಹೋಗಿ ಆದಷ್ಟು, ಯಾಕಂದರೆ ಇದು ಕಲ್ಲಿರೋದ್ರಿಂದ ಗಾಡಿನ ಪಕ್ಕ ಎಸಿತಿರುತ್ತೆ ಸೈಡಿಗೆ ತೆಗೆದು ತೆಗೆದು. ಏಕ್ಸ್ನ ರೋಡ್ ಇದೆ, ಕಂಡೀಷನ್ ಇದೆ ಗುರು. ಇಲ್ಲಿಗೆ ರೋಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು. ನಾನು ಇದನ್ನು ಫುಲ್ಲು ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ವೀಡಿಯೋದಲ್ಲಿ. ಸೊ ಮೇಲ್ಗಡೆ ಪೀಕ್ ಪಾಯಿಂಟ್ ಹೆಂಗೆ ಕಾಣಿಸುತ್ತೆ ಅನ್ನೋದನ್ನು ಕೂಡ ಫುಲ್ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಈ ರೂಟ್ದು ಒಂದು ವೀಡಿಯೋ ಬಿಟ್ಟಿದೆ. ಸೊ ಹಂಗಾಗಿ ಇದನ್ನು ಕೂಡ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಇಲ್ಲಿ ಹೋಗಿದ್ದು ಬಂದರೆ ಹುಷಾರಾಗಿ ಹೋಗಿ ಬನ್ನಿ. ಹೋಗ್ಬೇಕಾದ್ರೆ ಒಬ್ಬೊಬ್ಬರೆಲ್ಲ ಹೋಗೋಕೆ ಹೋಗ್ಬೇಡಿ. ಈ ಥರ ತುಂಬ ವೆಹಿಕಲ್ಸ್ ಇತ್ತು ಅಂದರೆ ಈಸಿ ಆಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much watching for the.